Madam, ಯಾವ ಸರ್ಕಾರ ಬಂದ್ರೂ ದುಡಿಯೋದು ತಪ್ಪಲ್ಲ, ತಿನ್ನೋದು ತಪ್ಪಲ್ಲ.
ಡೆವಲಪಿಂಗ್ ಅನ್ನೋದು ಜೀರೋ ಜೀರೋ ಜೀರೋ. ಒಂದು ಗುಂಡಿ ಮುಚ್ಚೋ ಯೋಗ್ಯತೆ ಇಲ್ಲ. ಅದನ್ನ ಫ್ರೀ ಎಷ್ಟು ಕೊಡ್ತಾ ಇರ್ತೀರೋ ಅದ್ರ ಮೂರರಷ್ಟು ಕಿತ್ಕೋತಾ ಇದಾರೆ ಜನದ ಹತ್ರ. ಯಾವುದೂ ಸರಿ ಇಲ್ಲ, ಯಾವುದೂ ಸರಿ ಇಲ್ಲ, ಯಾವುದೂ ಸರಿ ಇಲ್ಲ. ಸರ್ಕಾರ ಈ ರಾಜಕೀಯ ಅನ್ನೋದೇ ಬೆಸ್ಟ್. ಒಂದು ಖಾತೆಗೆ ಹೋದ್ರೆ ಡಿಪಾರ್ಟ್ಮೆಂಟ್ಗೆ ಐವತ್ತು ಸಾವಿರ ಲಂಚ, ಐವತ್ತು ಸಾವಿರ ಲಂಚ, ಐವತ್ತು ಸಾವಿರ ಲಂಚ. ಮನೆಗೆಲ್ಲ ಬಾಗಿಲಿಗೆ ಬರ್ತಾ ಇದೆ ಖಾತೆ ಅಂತಾರೆ. ಯಾವ ಬಾಗಿಲಿಗೆ ಬರ್ತಾ ಇದೆ? ಯಾವ ಬಾಗಿಲಿಗೂ ಬರ್ತಾ ಇಲ್ಲ. ಈ ರೋಡ್ ಈ ರೋಡ್ ಶುರು ಮಾಡಿ ಎರಡು ವರ್ಷ ಆಯ್ತು, ಏನೂ ಇಲ್ಲ ಇವತ್ತುವರೆಗೂ. ಆ ಏನೋ ಅಂತಾರಲ್ಲ, ಅತ್ತೆಗೊಂದಿನ ಸೊಸೆಗೊಂದಿನ ಅಂತ, ಹಂಗೆ ಅಮಾವಾಸ್ಯೆಗೊಂದಿನ ಪೌರ್ಣಿಮೆಗೊಂದಿನ ಬಂದು ಕೆಲಸ ಮಾಡ್ತಾರೆ, ಕೆಲಸ ಮಾಡ್ತಾರೆ. ಕೇಳೋರಿಲ್ಲ, ಮಾಡೋರಿಲ್ಲ, ಜನ ಸಾಯ್ತಾ ಇದೀವಿ ಅಷ್ಟೇ.
ಮೇಡಮ್, ಫಸ್ಟ್ ಆಫ್ ಆಲ್ ಹೇಳ್ಬೇಕಂದ್ರೆ ಯಾವ ಸರ್ಕಾರನೂ ಸರಿ ಇಲ್ಲ ಇಲ್ಲಿ. ಬೆಂಗಳೂರು ತುಂಬ ಬರೇ ಗುಂಡಿಗಳು ಗುಂಡಿಗಳು ಗುಂಡಿಗಳು, ಎಲ್ಲಿಂದ ಎಲ್ಲಿವರೆಗೂ ನೋಡಿ ಗುಂಡಿಗಳೇ.
ಕಾಂಗ್ರೆಸ್ ಸರ್ಕಾರ ಬರೀ ಮುಸ್ಲಿಮ್ಸರಿಗೆ ಮಾತ್ರ ಸಪೋರ್ಟ್ ಮಾಡ್ತಾ ಇದೆ ಅಂತ ಕೇಳಿ ಬರ್ತಾ ಇದೆ.
ಖಂಡಿತವಾಗೂ ಮೇಡಮ್, ಎಲ್ಲದರಲ್ಲೂ ಅವ್ರಿಗೆ ಸಪೋರ್ಟ್ ಮಾಡ್ತಿದ್ದೆ. ಅನುದಾನಗಳಾಗಿರ್ಬೋದು, ಪ್ರತಿಯೊಂದು ಆಗಿರ್ಬೋದು, ಕಾಂಗ್ರೆಸ್ ಅವರು ಮುಸ್ಲಿಮ್ಸ್ಗೆ ಸಪೋರ್ಟ್ ಮಾಡ್ತಿದ್ದೆ. ಇಡೀ ಜನತೆಗೆ ಗೊತ್ತು, ಇಂಡಿಯಾಗೆ ಗೊತ್ತು. ಹೇಳ್ತಾರಲ್ಲ siddaramaiah ಹೇಳ್ತಿದ್ರೆ ನಾನು ಹಿಂದೂ ವಿರೋಧಿ ಅಂತ, ಏನ್ ಮಾಡೋಣ? ಹಿಂದೂ ವಿರೋಧಿ ಅಂತ ಏನ್ ಮಾಡೋಣ? ಹಿಂದೂ ವಿರೋಧಿ ಅಂತ ಏನ್ ಮಾಡೋಣ?
ಸರ್, ಈಗ ಮುಂದೆ ಬರುವಂತ ಸರ್ಕಾರ ಯಾವ ಸರ್ಕಾರ ಬಂದ್ರೆ ಜನರಿಗೆ ಅನುಕೂಲ ಆಗುತ್ತೆ ಸರ್?
ಮೇಡಮ್, ಯಾವ ಸರ್ಕಾರ ಬಂದ್ರೂ ದುಡಿಯೋದು ತಪ್ಪಲ್ಲ, ತಿನ್ನೋದು ತಪ್ಪಲ್ಲ. ನಾವೆಲ್ಲ ಕೆಲಸ ಮಾಡಲೇಬೇಕು. ನಮಗೆ ಹೊರೆ ಅಂತೂ ಜಾಸ್ತಿನೇ. ಜನ ಟೈಮು ಇದು ಸರ್ಕಾರ ಯಾವುದೇ ಆಗಲಿ ಬಂದ್ರೂ, ಯಾವ ಸರ್ಕಾರ ಬಂದ್ರೂ ಜಾಸ್ತಿನೇ. ಏನು ಬೆಲೆ
ನಿಮ್ಗೆ
ಮೇಡಮ್, ಯಾವ ಗೌರ್ಮೆಂಟಾರ ಬರಲಿ, ಬಡವ್ರ ಬಗ್ಗರಿಗೆ ಒಳ್ಳೇದಾಗ್ಬೇಕು ಅಷ್ಟೇ ನನಗೆ.
ಯಾರು ಒಳ್ಳೇದು ಮಾಡಲ್ಲ. ಏನು ಬರೋರೆಲ್ಲನೂ ಎಲ್ಲ ಜಾಸ್ತಿನೇ ಮಾಡ್ತಾ ಇರ್ತಾರೆ ಅವರು. ಹಾಂ, ಬ ಇನ್ನು ಮುಂದೆ ಬರೋರು ಅಷ್ಟೇ, ಈಗ ಹಿಂದೆ ಬಂದಿರೋರು ಅಷ್ಟೇ.
ಓಕೆ, ಅಂದ್ರೆ
ಈಗ ಈ ಗೌರ್ಮೆಂಟು ಜಾಸ್ತಿ ಮಾಡ್ಕೊಂಡು ಹೋಗ್ತೈತೆ. ಮುಂದೆ ಬರೋ ಸರ್ಕಾರ ಬಡವ್ರ ಬಗ್ಗರಿಗೆ ಒಳ್ಳೇದಾಗ್ಬೇಕಷ್ಟೇ.
ಈಗೇನು siddaramaiah ಅವರು ನಡೆಸ್ತಾ ಇರುವಂತ ಸರ್ಕಾರ ಅಂದ್ರೆ ಜನರಿಗೆ ಯಾವ ರೀತಿ ಅನುಕೂಲ ಆಗ್ತಾ ಇದೆ ಸರ್?
ಜನಗಳಿಗೆ ಅದೇ ಮೇಡಮ್, ಮಹಿಳೆಯರಿಗೆಲ್ಲ ಫ್ರೀ ಐತೆ, ಅವ್ರಿಗೆ ಅನುಕೂಲ ಐತೆ. ನಮಗೆ ಯಾರಿಗೂ ಯಾವುದ್ರಲ್ಲೂ ಏನೂ ಅನುಕೂಲ ಇಲ್ಲ. ಇನ್ನೂ ಜಾಸ್ತಿನೇ ಆಯಿತು, ಎಲ್ಲ ಬೆಲೆಗಳು ಜಾಸ್ತಿ ಆಯಿತು.
ಏನು ಅನುಕೂಲ ಇಲ್ಲ ಅಂತ ಹೇಳಿ ಸರ್, ಅದ್ರಲ್ಲಿ ಮುಚ್ಚಿಡೋದೇನಿದೆ ಮೇಡಮ್ ಅವರೇ?
ಅಲ್ಲ, ಎಲ್ಲ ಬೆಲೆಗಳು
ಡೆವಲಪಿಂಗ್ ಅನ್ನೋದು ಜೀರೋ ಜೀರೋ. ಒಂದು ಗುಂಡಿ ಮುಚ್ಚೋ ಯೋಗ್ಯತೆ ಇಲ್ಲ. ಒಂದೇ ಒಂದು ಡೆವಲಪಿಂಗ್ ಅನ್ನೋದು ಏನೇ ಸರ್ಕಾರದ ಏನೇ ಇಲ್ಲ. ಫ್ರೀ ಫ್ರೀ ಹೇಳ್ತಾರೆ ಅಷ್ಟೇ ಎಲ್ಲ. ಆಮೇಲೆ ರಿವರ್ಸ್ ಹಾಕ್ಕೊಂಡು ಡಬಲ್ ಗೇರ್ ರಿವರ್ಸ್ ಹೊಡೆದು ಅದನ್ನ ಫ್ರೀ ಎಷ್ಟು ಕೊಡ್ತಾ ಇರ್ತೀರೋ ಅದ್ರ ಮೂರರಷ್ಟು ಕಿತ್ಕೋತಾ ಇದ್ದಾರೆ ಜನದ ಹತ್ರ.
ಓಕೆ, ಯಾವ ಸರ್ಕಾರ ಬಂದ್ರೆ ಅನುಕೂಲ ಆಗುತ್ತೆ ಸರ್?
ಯಾವುದೂ ಸರಿ ಇಲ್ಲ. ಗವರ್ನರ್ ಸರ್ಕಾರ ಬಂದರೆ ಮರ್ಯಾದೆಯಾಗಿರ್ತದೆ. ಸರ್ಕಾರ ಈ ರಾಜಕೀಯ ಅನ್ನೋದೇ ವೆಸ್ಟ್.
ಓಕೆ, ಇದ್ ಈಗ ಏನಂದ್ರೆ siddaramaiah ಅವರು ಅಂದ್ರೆ ಮುಸ್ಲಿಮ್ಸ್ ಅವ್ರಿಗೆ ಸಪೋರ್ಟ್ ಮಾಡುವಂತದ್ದು ಅಂತ.
ಮೇಡಮ್, ಯಾವ siddaramaiah ನಲ್ಲಿ ನಾನು ಅವರ ಬಗ್ಗೆ ಹೇಳ್ತಾ ಇಲ್ಲ. ಸರ್ಕಾರ ಗೌರ್ಮೆಂಟ್ ಅನ್ನಿದ್ದು ಅನ್ನೋದನ್ನ ರಾಜಕೀಯ ಅನ್ನೋದೇ ವೆಸ್ಟ್. ಯಾವ ಅಧಿಕಾರಿ ಬಂದ್ರು ಅಷ್ಟೇ, ಯಾವ ಇವ್ರು ಬಂದ್ರು ಅಷ್ಟೇ, ಅಧಿಕಾರಿಗಳೆಲ್ಲ ಅವ್ರು ಹೇಳ್ದಂಗೆ ಕೇಳ್ಕೊಂಡು ಕೆಲಸ ಮಾಡ್ತಾರೆ ಅಷ್ಟೇ. ಡೆವಲಪಿಂಗ್ ಜೀರೋ ಬರ್ದಿಟ್ಕೊಳ್ಳಿ. ಹಾಕೋ ಯೋಗ್ಯತೆ ಇಲ್ಲ. ಒಂದೊಂದು ವರ್ಷದ ಗಟ್ಟಲೆ ಎಲ್ಲ ಹಾಕಿಟ್ಟಿದ್ದಾರೆ, ಬಿಲ್ಗಳು ಕೊಡಲ್ಲ. ಬಿಲ್ಗಳು ಕೊಡೋ ಮನೆ ಹಾಳಾಗಿ ಹೋಗ್ಲಿ. ಖಾತೆ ಅಂತ ಇದ್ದಾರೆ. ಯಾವ ಖಾತೆ ಕೊಟ್ಟಿದ್ದಾರೆ? ಎಲ್ಲ ಎಲ್ಲ ಡಮಿನೇ. ಒಂದು ಖಾತೆಗೆ ಹೋದ್ರೆ ಡಿಪಾರ್ಟ್ಮೆಂಟಿಗೆ ಐವತ್ತು ಸಾವಿರ ಲಂಚ. ಮನೆಗೆಲ್ಲ ಬಾಗಿಲಿಗೆ ಬರ್ತಾ ಇದೆ ಖಾತೆ ಅಂತಾರೆ. ಯಾವ ಬಾಗಿಲಿಗೆ ಬರ್ತಾ ಇದೆ? ಯಾವ ಬಾಗಿಲಿಗೂ ಬರ್ತಾ ಇಲ್ಲ. ಐವತ್ತೈವತ್ತು ಸಾವಿರ ಲಂಚ ಕೇಳ್ತಾರೆ. ಯಾವ ಖಾತೆನೂ ಬಿಟ್ಟಿಲ್ಲ, ಎಲ್ಲ ಬೋಗಸೆ. ಈ ರೋಡ್ ಈ ರೋಡ್ ಶುರು ಮಾಡಿ ಎರಡು ವರ್ಷ ಆಯಿತು, ಏನೂ ಇಲ್ಲ ಇವತ್ತುವರೆಗೂ. ಏನೋ ಅಂತಾರಲ್ಲ, ಅತ್ತೆಗೊಂದಿನ ಸೊಸೆಗೊಂದಿನ ಅಂತ, ಹಂಗೆ ಅಮಾವಾಸ್ಯೆಗೊಂದಿನ ಪೌರ್ಣಿಮೆಗೆ ಒಂದಿನ ಬಂದು ಕೆಲಸ ಮಾಡ್ತಾರೆ. ಅದು ನಡೀತಾ ಇರೋದು. ಕೇಳೋರಿಲ್ಲ, ಮಾಡೋರಿಲ್ಲ, ಜನ ಸಾಯ್ತಾ ಇದೀವಿ ಅಷ್ಟೇ. ಒಂದು ಗುಂಡಿ ಮುಚ್ಚೋ ಯೋಗ್ಯತೆ ಇಲ್ಲ, ಜನ ಸಾಯ್ತಾ ಇದೀವಿ ಗುಂಡಿಗಳಲ್ಲಿ ಮುಚ್ಚ ಬಿದ್ದು ಎದ್ದು. ರೀಸೆಂಟಾಗಿ ಇಲ್ಲೇ ನಮ್ಮ ಬೆಸ್ಟ್ ಕ್ಲಬ್ ಟರ್ನಿಂಗಲ್ಲಿ ಒಂದು ಲೇಡೀಸ್ ಬಿದ್ದು ಬಸ್ ಕೆಳಗಡೆ, ಲಾರಿ ಕೆಳಗಡೆ ಬಿದ್ದು ಸತ್ರು. ಅದ್ರ ಬಗ್ಗೆ ಏನು ಮಾಹಿತಿ ಇಲ್ಲ. ಆಗ್ಲೂ ಈಗ್ಲೂ ಆ ಗುಂಡಿ ಸಮೇತ ಮುಚ್ಚಿಲ್ಲ. ಅರ್ಥ ಆಯ್ತಾ ಮೇಡಮ್? ಚೆನ್ನಾಗಿ ಕೊಡಿ ನ್ಯೂಸ್.
ಸರ್, ಈಗ ಮುಂದೆ ಬರುವಂತ ಸರ್ಕಾರ ಯಾವ ಸರ್ಕಾರ ಬಂದ್ರೆ ಜನರಿಗೆ ಅನುಕೂಲ ಆಗುತ್ತೆ sir?
Madam, first of all ಹೇಳ್ಬೇಕಂದ್ರೆ ಯಾವ ಸರ್ಕಾರನೂ ಸರಿಯಿಲ್ಲ ಇಲ್ಲಿ. ಯಾಕಂದರೆ ಬೆಂಗಳೂರು ತುಂಬ ಬರೇ ಗುಂಡಿಗಳು ಗುಂಡಿಗಳು ಗುಂಡಿಗಳು, ಎಲ್ಲಿಂದ ಎಲ್ಲಿವರೆಗೂ ನೋಡಿ ಗುಂಡಿಗಳೇ. ಸರ್ಕಾರ ಈ ಬಿ ಜೆ ಪಿ ಬಂದರೆ ಚೆನ್ನಾಗಿ ಮಾಡುತ್ತೆ ಅನ್ಕೋತೀವಿ, ದಳ ಬಂದರೆ ಚೆನ್ನಾಗಿ ಮಾಡ್ಕೋತೀವಿ ಅಂತೀವಿ, ಕಾಂಗ್ರೆಸ್ ಬಂದರೆ ಚೆನ್ನಾಗಿ ಮಾಡ್ತಾರೆ ಅನ್ಕೋತೀವಿ. ಆದರೆ ಯಾವುದು ಬಂದ್ರೂ ಕೂಡ ಅವ್ರವ್ರ ಬುದ್ಧಿ ಸರಿ ಕೆಲಸ ಮಾಡಲ್ಲ. ಏನಂದರೆ ಜನಕ್ಕೆ ಅನುಕೂಲ ಆಗೋ ರೀತಿಲಿ ಯಾವುದಾದ್ರೂ ಒಂದು ಒಳ್ಳೆ ಸರ್ಕಾರ, ಬಿ ಜೆ ಪಿ ಬಂದರೆ ಒಳ್ಳೇದೇ, ನಾನು ಇಲ್ಲ ಅಂತ ಹೇಳಲ್ಲ. ಬಂದರೆ ಕೆಲಸ ಆಗ್ಬೇಕು ಫಸ್ಟ್ ಮೇನ್. ಏನಂದರೆ ಜನಗಳಿಗೆ ಈ ಪಬ್ಲಿಕ್ ಏನಿದೆ, ಪಬ್ಲಿಕ್ ಕೆಲಸ ಆಗಬೇಕು. ನೋಡಿ, ಟ್ರಾನ್ಸ್ಪೋರ್ಟ್ಗಳಲ್ಲಿ ಎಷ್ಟು ಹಳ್ಳ ದಿಣ್ಣೆಗಳಿದೆ ಅಂದರೆ ಗಾಡಿಗಳು ಓಡ್ಸೋಕ್ಕಾಗಲ್ಲ. ಬೆಳಗಿಂದ ಗಾಡಿ ಓಡಿಸಿರ್ತೀವಿ, ರಾತ್ರಿ ಎಲ್ಲ ಫುಲ್ಲು ಮೈನ ಬಂದಿರ್ತದೆ, ಎಲ್ಲ ಬರೀ ಹಳ್ಳ ಗುಂಡಿಗಳೇ. ಏನು ಡೆವಲಪ್ಮೆಂಟ್ ಆಗ್ತಿದೆ ಬೆಂಗಳೂರು? ಸೊ ಡೆವಲಪ್ಮೆಂಟ್ ಆಗಬೇಕು ಮೇನ್. ಆ ರೀತಿ ಒಂದು ಒಳ್ಳೆ ಸರ್ಕಾರ ಬಂದರೆ ಒಳ್ಳೆಯದು ಅಂತ ನನ್ನ ಅನಿಸಿಕೆ ಮೇಡಮ್.
ಸರ್, ಈಗ ಏನಂದ್ರೆ ಕಾಂಗ್ರೆಸ್ ಸರ್ಕಾರ ಬರೀ ಮುಸ್ಲಿಮ್ಸರಿಗೆ ಮಾತ್ರ ಸಪೋರ್ಟ್ ಮಾಡ್ತಾ ಇದೆ ಅಂತ ಕೇಳಿ ಬರ್ತಾ ಇದೆ. ಸೊ
ಖಂಡಿತವಾಗೂ ಮೇಡಮ್, ಎಲ್ಲದರಲ್ಲೂ ಅವ್ರಿಗೆ ಸಪೋರ್ಟ್ ಮಾಡ್ತಿದ್ದೆ. ಅನುದಾನಗಳಾಗಿರ್ಬೋದು, ಪ್ರತಿಯೊಂದು ಆಗಿರ್ಬೋದು, ಕಾಂಗ್ರೆಸ್ ಅವರು ಮುಸ್ಲಿಮ್ಸ್ಗೆ ಸಪೋರ್ಟ್ ಮಾಡ್ತಿದ್ದೆ. ಇಡೀ ಜನತೆಗೆ ಗೊತ್ತು, ಇಂಡಿಯಾಗೆ ಗೊತ್ತು ಬಿಡಿ ಅದು.
ಸರ್, ಈಗ ಆದ್ರೂನು ಕಾಂಗ್ರೆಸ್ ಸರ್ಕಾರ ಅಂದ್ರೆ ಜನರಿಗೆ ಅನುಕೂಲ ಮಾಡೋ ಅದು
ಅನುಕೂಲನೂ ಮಾಡಿದೆ, ಅದೇ ರೀತಿ ಟ್ಯಾಕ್ಸು ಕೂಡ ಹಾಕಿದೆ, ನಮ್ಮ ಮೇಲೆ ಬರೇನೂ ಹಾಕಿದೆ. ಅದು ಏನಿಲ್ಲ ಅಂತಲ್ಲ. ಏನು ಇವಾಗ ಎರಡು ಸಾವಿರ ರೂಪಾಯಿ ಕೊಡ್ತಾ ಇದ್ದಾರೆ, ಆ ಯೋಜನೆ ಈ ಯೋಜನೆ ಅಂತ ಕೊಡ್ತಾ ಇದ್ದಾರೆ, ಎಲ್ಲ ಕೊಟ್ಟಿದ್ದಾರೆ.
ಹೌದು, ಬಸ್ ಫ್ರೀ ಕೂಡ ಬಿಟ್ಟಿದ್ದಾರೆ.
ಅದು ಬರೆಲ್ಲ ಯಾರ ಮೇಲೆ ಹಾಕ್ತಿದ್ದಾರೆ? ನಮ್ಮ ತಲೆ ಮೇಲೆ ಹಾಕ್ತಿದ್ದಾರೆ. ನಾವು ಟ್ಯಾಕ್ಸ್ ಕಟ್ಟಿದ್ರೆ ತಾನೇ ಅವರೆಲ್ಲ ಕೊಡೋಕ್ಕಾಗೋದು ಅಲ್ವಾ? ನಾವು ಟ್ಯಾಕ್ಸ್ ಕಟ್ಟಲಿಲ್ಲ ಅಂದರೆ ಯಾರು ಕೊಡೋಕ್ಕಾಗುತ್ತೆ? ಅವ್ರ ಮನೆಯಿಂದ ಯಾರು ಕೊಡಲ್ಲ. ಕಸ್ಟಮರ್ ಏನು ಪಬ್ಲಿಕ್ ಏನು ಸರ್ವೆಂಟ್ ಇದೆ, ಪಬ್ಲಿಕ್ ಇದ್ದಾರೆ, ಅವರು ಕಟ್ಟೋ ಟ್ಯಾಕ್ಸಿಂದಾನೇ ಅವರು ಏನು ಕಲೆಕ್ಟ್ ಮಾಡಿ ಆ ದುಡ್ಡನ್ನ ಮಹಿಳೆಯರಿಗೆ ಮಂತಂತು ಕೊಡ್ತಾ ಇದ್ದಾರೆ. ಅನುಕೂಲ ಆಗಿದೆ, ಇಲ್ಲ ಅಂತಲ್ಲ, ಅಷ್ಟೇ ರೀತಿ ಅನಾನುಕೂಲನೂ ಕೂಡ ಆಗಿದೆ. ಒಳ್ಳೆ ಕೆ ಒಳ್ಳೆ ಒಳ್ಳೆ ಆಡಳಿತ ಪಕ್ಷ ಬರ್ಬೇಕು ಮೇಡಮ್.
ಜನರಿಗೆ
ಅದು ಯಾರು ಅಂತ ಹೇಳೋಕ್ಕಲ್ಲ, ಎಲ್ಲರೂ ಹಿಂಗೆ ಮಾಡೋಗಿದ್ದಾರೆ.
ಅಥವಾ ಇದೇ ಸಿದ್ರ
ಯಾರ ಮೇಲೂ ನಂಬಿಕೆನೇ ಇಲ್ದಂಗೆ ಆಗ್ಬಿಟ್ಟಿದೆ ನಮಗೆ. ಇವಾಗ ಕಾಂಗ್ರೆಸ್ ಬಂದರೆ ಏನೋ ಒಂದು ಮಾಡ್ತಾರೆ ಅಂತ ಒಂದು ಆಶಾಭಾವನೆ ಇಟ್ಕೊಂಡಿರ್ತೀವಿ ನಾವೆಲ್ಲ. So next B J P ಬಂದರೆ ಓ ಇವರೇನೋ ಮಾಡ್ತಾರೆ ಅಂದ್ಕೊಂಡಿರ್ತೀವಿ, ಯಾರೇನೂ ಮಾಡಲ್ಲ. ಮೇನ್ ಅಂದರೆ ಜನಗಳಿಗೆ ಅನುಕೂಲ ಆಗೋ ರೀತಿಲಿ ಒಂದು ಒಳ್ಳೆ ಸರ್ಕಾರ ಬರಬೇಕು, ಒಳ್ಳೆ ಮುಖ್ಯಮಂತ್ರಿ ಬರಬೇಕು, ಒಳ್ಳೆ ಎಮ್ ಎಲ್ ಎಗಳು ಬರಬೇಕು, ಪ್ರೋತ್ಸಾಹ ಮಾಡಬೇಕು, ಕೆಲಸ ಅಭಿವೃದ್ಧಿಗಳಾಗಬೇಕು, ಸವಲತ್ತುಗಳನ್ನ ಕೊಡಬೇಕು, ಉಪಯೋಗ ಆಗ್ಬೇಕು ಜನಗಳಿಗೆ. ಯಾವುದೇ ಸರ್ಕಾರ ಆದರೂ ಪರವಾಗಿಲ್ಲ, ಬಂದರೆ ಒಳ್ಳೇದು ಅನ್ಕೋತೀನಿ. ಯಾವ ಸರ್ಕಾರವೂ ಬ್ಲೇಮ್ ಮಾಡಲ್ಲ, ಎಲ್ಲರೂ ಯಾವ ಸರಿ ಇಲ್ಲ. ಫಸ್ಟ್ ಆಫ್ ಆಲ್ ಇಲ್ಲಿ ಯಾರು ಬಂದ್ರೂ ಅದೇ ಕೆಲಸ ಮಾಡ್ತಿದ್ದಾರೆ. ಏ ನಾವು ಬಂದರೆ ನಾವು ಆ ರೀತಿ ಡೆವಲಪ್ಮೆಂಟ್ ಮಾಡ್ಬಿಡ್ತೀವಿ, ಈ ರೀತಿ ಡೆವಲಪ್ಮೆಂಟ್ ಮಾಡ್ಬಿಡ್ತೀವಿ ಅಂತಾರೆ. ಬಂದರೆ ಯಾರೂ ಮಾಡೋದಿಲ್ಲ. ನಾವೊಂದು ಕನ್ಸು ಕಟ್ಕೊಂಡಿರ್ತೀವಿ, ಜನ ಏನಂದ್ರೆ ಕನ್ಸು ಕಟ್ಕೊಂಡಿರ್ತೀವಿ, ಈ ಸತಿ ಬಿ ಜೆ ಪಿ ಬಂತು ಏನೋ ಒಂದು ಮಾಡ್ತಾರಪ್ಪ ಅನ್ನೋ ಒಂದು ಆಶಾಭಾವನೆ ಇಟ್ಕೊಂಡಿರ್ತೀವಿ. ಅವ್ರೊಂದು ಸ್ವಲ್ಪ ಮಾಡ್ತಾರೆ, ಮತ್ತೆ ಅದೇ. ಕಾಂಗ್ರೆಸ್ ಬರ್ತದೆ, ಓ ಏನೋ ಮಾಡ್ತದೆ ಅಂತ ಇಟ್ಕೊಂಡಿರ್ತೀವಿ, ಮತ್ತೆ ಅದೇ. ಈ ಥರ
ಮುಂದೆ siddaramaiah ಅವ್ರು ನಡ್ಸ್ಕೊಂಡು ಹೋದ್ರೇನೆ ಆಡಳಿತ ಚೆನ್ನಾಗಿರುತ್ತೆ ಅಂತ ಅನ್ಸ್ತಾ ಇದೆಯಾ ಸರ್ ನಿಮ್ಗೆ?
siddaramaiah ನಡ್ಸ್ಕೊಂಡ್ರೆ ಚೆನ್ನಾಗಿರುತ್ತೆ ಅನ್ಕೋತೀವಿ. ಎಲ್ಲ ಇವಾಗ ಹೇಳ್ತಾರಲ್ಲ, siddaramaiah ಹೇಳ್ತಿದ್ರೆ ನಾನು ಹಿಂದೂ ವಿರೋಧಿ ಅಂತ, ಏನು ಮಾಡೋಣ?
siddaramaiah ಅವರೇ ಹೇಳ್ತಾರೆ.
ಹಾಂ, ಏನಂದರೆ ಇಲ್ಲಿ ಹಿಂದೂ ಮುಸ್ಲಿಂ ಅಲ್ಲ ಮೇಡಮ್, ನಾವೆಲ್ಲ ಭಾರತೀಯರು. ಫಸ್ಟ್ ನಾವೆಲ್ಲ ಭಾರತೀಯರು, ನಾವೆಲ್ಲ ಒಂದೇ ಅನ್ನೋದಿರಬೇಕು. ಈ ಕ್ಯಾಸ್ಟ್ ವೈಸ್ನ ತರೋದೇ ಬಿಟ್ಬಿಡ್ಬೇಕು ಫಸ್ಟು. ಹಿಂದೂ ಮುಸ್ಲಿಂ ಕ್ರಿಶ್ಚಿಯನ್ಸ್ ಎಲ್ಲ ಬಿಟ್ಬಿಟ್ಟು ನಾವೆಲ್ಲ ಒಂದೇ ಅನ್ನೋ ರೀತಿಲಿ ಬದುಕಬೇಕು. ಸವಲತ್ತುಗಳನ್ನ ಕೊಟ್ಟರೆ ತುಂಬ ಒಳ್ಳೇದಾಗುತ್ತೆ ಅನ್ನೋ ನನ್ನ ಅಭಿಪ್ರಾಯ
ಓಕೆ, ಸೊ ಈ ಪ್ಲೇಸ್ ಅಲ್ಲಿ ಜಮೀರ್ ಅಹಮದ್ ಅವ್ರು ಬಂದ್ರೆ ಯಾವ ರೀತಿ ಮಾಡ್ತಾರಂತ?
ಮೇಡಮ್. ಅವ್ರ ಬಗ್ಗೆ ನಾನು ಹೇಳೋಕ್ಕಾಗಲ್ಲ, ಯಾಕಂದರೆ ಚಾಮರಾಜಪೇಟೆಯಲ್ಲಿ ಅವರು ಇಲ್ಲ ತುಂಬ ಜನಕ್ಕೆ ಹೆಲ್ಪ್ ಮಾಡಿದ್ದಾರೆ. ನಾನು ಸೋಷಿಯಲ್ ಮೀಡ್ಯಾದಲ್ಲಿ ನೋಡಿದ್ದೀನಿ, ಬಟ್ ಅವರು ತುಂಬ ಚೆನ್ನಾಗಿ ಹೆಲ್ಪ್ ಮಾಡಿದ್ದಾರೆ. ಹೆಲ್ಪಿಂಗ್ ನೇಚರ್ ಇದೆ, ಹೇಳೋಕ್ಕಾಗಲ್ಲ ಯಾರು ಬಂದ್ರು. ಯಾರನ್ನ ಬರಲಿ ಮೇಡಮ್, ಜನಕ್ಕೆ ಅನುಕೂಲ ಆಗಬೇಕಷ್ಟೆ.
ಓಕೆ, ಈಗ ಕಾಂಗ್ರೆಸ್ ಸರ್ಕಾರ ಬಂದಾದ ನಂತರ ಅಂದ್ರೆ ಬೆಲೆ ಏರಿಕೆಗಳು ಜಾಸ್ತಿ ಮಾಡ್ತಾ ಹೋಗ್ತಾ ಇದೆ.
ಹ್ಞೂ ಹಾಂ ಮೇಡಮ್, ಖಂಡಿತ ಆಗ್ತಾ ಇದೆ, ಬೆಲೆ ಏರಿಕೆ ಆಗ್ತಾ ಇದೆ, ನಾವು ನೋಡ್ತಾ ಇದ್ದೀವಿ.
ಸೊ ಇದ್ರ ಬಗ್ಗೆ ಏನ್ ಹೇಳ್ತೀರಾ? ಇದರಿಂದ ಜನರಿಗೆ ಎಷ್ಟು ಕಷ್ಟ ಆಗ್ತಾ ಇದೆ ಸರ್?
ಕಷ್ಟ ತುಂಬ ಕಷ್ಟ ಆಗ್ತಾಯಿದೆ. ಬೆಲೆ ಏರಿಕೆ ಮಾಡಿ ಅವರು ಈ ಎಲ್ಲನೂ ಕೂಡ ಕೊಡಬೇಕಲ್ಲ ಮೇಡಮ್ ಪ್ರತಿಯೊಂದು. ಇವಾಗ ಏನು ಐದು ಗ್ಯಾರಂಟಿಗಳಿದೆ, ಅವೆಲ್ಲ ಎಲ್ಲಿಂದ ಕೊಡ್ಬೇಕು ಸಾಧ್ಯ? ಅವೆಲ್ಲ ಕೊಡಲೇಬೇಕು. ಕೆರೆ ನೀರನ್ನು ಕೆರೆಗೆ ಚೆಲ್ಲಿ ಅಷ್ಟೇ
ಸೊ ಈಗ ಏನ್ ಅನ್ಕೊಂಡಿರ್ತಾರೆ ಅಂದ್ರೆ ಒಂದು ವೋಟ್ ಹಾಕ್ಬೇಕಾದ್ರೆ ಏನ್ ಅನ್ಕೊಂತಾರೆ, ಓ, ಈ ಕಾಂಗ್ರೆಸ್ ಸರ್ಕಾರ ಬಂದಾದ್ಮೇಲೆ ಜನರಿಗೆ ತುಂಬಾ ಅನುಕೂಲ ಮಾಡ್ಕೊಡುತ್ತೆ ಅಂತ ಅನ್ಕೊಂತಾರೆ.
ಮೇಡಮ್. ಹೆಣ್ಮಕ್ಳಿಗೆ, ಅದರಲ್ಲೂ ಎಸ್ಪೆಷಲಿ ಗೃಹಿಣಿಯರಿಗೆ ತುಂಬ ಅನುಕೂಲ ಆಗಿದೆ, ಇಲ್ಲ ಅಂತ ನಾನು ಹೇಳಲ್ಲ.
ಆ ದುಡ್ಡು ಎಲ್ಲಿಂದ ಬರ್ತದೆ ಅನ್ನೋ ಫಸ್ಟ್ ಒಂಚೂರು ಬ್ಯಾಕ್ಗ್ರೌಂಡ್ ಹೋದ್ರೆ ಗೊತ್ತಾಗ್ಬಿಡ್ತದೆ ಎಲ್ಲರಿಗೂ. ಇವಾಗ ಎಷ್ಟೋ ಜನ ಹೇಳ್ತಾರೆ ಎಲ್ಲರಿಗೂ ದುಡ್ಡು ಬರ್ತಾ ಇದೆ ಅಂತ, ಎರಡು ಎರಡು ಸಾವಿರ ಬರ್ತದೆ, ಅದು ಎಲ್ಲಿಂದ ಬರ್ತಿದೆ ಅನ್ನೋದು ಫಸ್ಟ್ ನೋಡಬೇಕು ಅಲ್ವಾ? ಸರ್ಕಾರ ಕೈಯಿಂದ ಕೊಡಲ್ಲ, ಎಲ್ಲ ಸಾರ್ವಜನಿಕರ ಕಟ್ತಕ್ಕಂಥ ಟ್ಯಾಕ್ಸಿಂದನೇ ಬರ್ತಕ್ಕಂಥದ್ದು ಅಲ್ವಾ? ಇದು ಈ ಥರ ಹೇಳ್ಬೋದು ಅಷ್ಟೇ. ಇದರಿಂದ ಹಿಂಗೆ ರೊಟೇಟ್ ಮಾಡ್ತಿದ್ದಾರೆ.
ಸೊ ಕೊನೆದಾಗಿ ಏನ್ ಹೇಳಕ್ ಇಷ್ಟಪಡ್ತೀರಾ ಸರ್?
ಮೇಡಮ್, ಯಾವುದೇ ಸರ್ಕಾರ ಬರಲಿ ಮೇಡಮ್, ನಾನು ಯಾರ ವಿರೋಧಿನಲ್ಲ. ಏನಂದರೆ ಕೆಲಸ ಅಭಿವೃದ್ಧಿ ಆಗ್ಬೇಕು ಮೇನ್. ಯಾರೇ ಬರಲಿ ಅಭಿವೃದ್ಧಿ ಆಗಬೇಕು, ಎಲ್ಲರೂ ಚೆನ್ನಾಗಿರ್ಬೇಕಷ್ಟೇ. ಈ ಕ್ಯಾಸ್ಟ್ ವೈಸ್ ಅನ್ನೋದನ್ನ ಫಸ್ಟು ತೆಗೆದಾಕ್ಬಿಡ್ಬೇಕು. ಮುಸ್ಲಿಮ್ಸು ಹಿಂಗೆ ಹಿಂದೂ ಇವರೆಲ್ಲ ತೆಗೆದ್ಬಿಟ್ಟು ಕೆಲವು ಕಡೆ ನೋಡಿ, ನನಗೂ ಎಷ್ಟೋ ಜನ ಮುಸ್ಲಿಂ ಫ್ರೆಂಡ್ಸ್ ಇದ್ದಾರೆ, ಎಷ್ಟು ಚೆನ್ನಾಗಿದ್ದಾರೆ. ಮುಸ್ಲಿಮ್ಸ್ಗೆ ಎಕ್ಸ್ಟ್ರಾ ಏನಾದರೂ ಬೆನಿಫಿಟ್ ಕೊಡೋದು ಅವೆಲ್ಲ ಬಿಡಬೇಕು. ಏನಿದೆ ಅವ್ರ ಸವಲತ್ತುಗಳನ್ನ ಅವ್ರು ಕೊಟ್ಕೊಂಡು ಹೋಗಲಿ, ಎಕ್ಸ್ಟ್ರಾ ಕೊಡೋದು. ಆವಾಗ ಹಿಂದೂಗಳು ಅಂತಾರೆ, ಎಲ್ಲಪ್ಪ siddaramaiah ನಮ್ಮವ್ರು ನಮಗೇನಪ್ಪ ಮಾಡ್ತಿದ್ದಾರೆ, ಬಂದೇ ಬರ್ತದೆ. ಎಷ್ಟೋ ಜನ ಇವಾಗ ನಾನು ನೋಡಿದ್ದೀನಿ, ಎಲ್ಲ ಮುಸ್ಲಿಮ್ಸ್ಗೆ ಕೊಡ್ತಿದ್ದಾರೆ, ಹಿಂದೂಗಳಿಗೆ ಏನಪ್ಪ ಕೊಡ್ತಿದ್ದಾರೆ ಅನ್ನೋ ಒಂದು ಬಂದೇ ಬಂದ್ಬಿಡ್ತದೆ. ಆದರೆ ಎಲ್ಲರನ್ನೂ ಸಮ ರೀತಿಲಿ ನೋಡಿ, ಎಲ್ಲರನ್ನೂ ಕೂಡ ಎಲ್ಲರೂ ಬೇಕು. ಸೊ ಬೆಂಗಳೂರು ಡೆವಲಪ್ಮೆಂಟ್ ಮಾಡಿ, ದಯಮಾಡಿ ರಸ್ತೆ ಗುಂಡಿಗಳನ್ನ ಮುಚ್ಕೊಡಿ, ನಾವು ಗಾಡಿ ಓಡ್ಸೋಕ್ಕೆ ಸ್ವಲ್ಪ ಈಸಿ ಆಗುತ್ತೆ. ಎಲ್ಲ ರೀತಿ ಬೆಲೆ ಏರಿಕೆಗಳು ಏನು ಜಾಸ್ತಿ ಇದೆ ಆದಷ್ಟು ಸ್ವಲ್ಪ ಕಮ್ಮಿ ಮಾಡಿ, ಎಲ್ಲರಿಗೂ ಕೂಡ ಅನುಕೂಲ ಆಗುತ್ತೆ. ಇಷ್ಟು ಹೇಳಬಲ್ಲೆ ಮೇಡಮ್.
ಹೆಚ್ಚಿನ ಸುದ್ದಿಗಳಿಗಾಗಿ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ.